ನಮ್ದು ಈಗ 1400 ಗಿಡ 1 ಕೋಟಿ 1.5 ಕೋಟಿ ತನಕ ಬರ್ತೈತಿ. ಇಷ್ಟು ಯೂಟ್ಯೂಬ್ನಾಗ ಕಾಯಿ ತೋರಿಸ್ತಾರ, ಅದೇನ್ ಸುಳ್ಳು ಹೇಳ್ಯಾರು, ಭಾಳ ಮಂದಿ ಸುಳ್ಳು ಹೇಳ್ದವ್ರ ಅದಾರ. ಅವ್ರ ಪರಿಣಾಮ ನಮಗ ಆತದ, ನಾವೇನ್ ಸುಳ್ಳು ಹೇಳೋಗಲ್ಲ. ನೋಡ್ರಿ ಈಗ ನಮ್ದು ಮಾಲ ಈಗ ಚಲೋ ಈಗ ಒಂದ್ ವಾರನಾಗ ನೋಡ್ರಿ ಈಗ ಎರಡು ಶೇನಿಂಗ್ ಐತಿ ನೋಡ್ರಿ ಕಾಯಿ. ಮ್ಯಾಲೆಲ್ಲ ಗೋಮೂತ್ರ ಸಿಂಪರಣೆ ಮಾಡ್ತೀವಿ. ಬಾಲಾಜಿ ಐತ್ರಿ, ಶಾಹಿ ಶರ್ಬತ್ ಐತ್ರಿ, ಅದು ಚಿಟ್ ಲಿಂಬೆ ಐತಿ, ರಕ್ತ ನಿಂಬೆ ಅದ, ಮತ್ತ ಇದು ನಮ್ ಕಾಗಜಿ ನಿಂಬೆ ಐತಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ. ಹಾಂ ರೀ.
ಇದನ್ನ ನೀವು ಹಚ್ಚಿದ್ದ ಸಸಿ ನೀವ ಮಾಡಿದ್ರ ಅಥವಾ ತಂದು?
ಏ ನಾವೇ ರೀ. ಇದು ಕಾಗಜಿ ನಿಂಬೆ, ಒರಿಜಿನಲ್ ಕಾಗಜಿ ನಿಂಬೆ.
ಕಾಗಜಿ ನಿಂಬೆ ರೀ ಇದು. ಹಾಂ ಹಾಂ ಹಾಂ.
ಒಂದೇ ಗಿಡದೇ ಕಾಯಿ ತಗೊಂಡು ಬೀಜ ಮಾಡಿ ನಾವು ನಿಂಬೆ ಗಿಡ ಮಾಡೀವಿ. ನಾವು ನಿಂಬೆ ಗಿಡ ಮಾಡಿ 100 ಗಿಡ ಹಚ್ಚಿ 100 ಗಿಡದಿಂದ ಎಲ್ಲ ಬೀಜ ಮಾಡಿ ಇಡೀ ಜಗತ್ತೆಲ್ಲ ಅಗಿ ಮಾರೀವಿ.
ಹ್ಞೂ ಹ್ಞೂ.
ಇವತ್ತು ನಮ್ಮಲ್ಲಿ 1400 ಗಿಡನು ಅಂಥದೇ ಒಂದೇ ಗಿಡದಲ್ಲೇ ಮಾಡಿದ್ದೆ. 1400 ಗಿಡ ಅದಾವ.
14.
1400 ಗಿಡನು ನೋಡಿದ್ರು ಒಂದೇ ಟೈಪ್ ಕಾಯಿ ಕಾಣಿಸ್ತಾವ. ಮತ್ತ ಮ್ಯಾಲ ಹಿಂಗ ಹೈಟ್ ನೋಡಿದ್ರು ಎಲ್ಲ ಒಂದೇ ಟೈಪ್. ಹೆಂಗ್ ಕಲರ್ ಐತಿ, ಹೆಂಗ್ ಕಾಯಿ ಐತಿ. ಈಗ ನೋಡ್ರಿ, ಇದು ಗಿಡ ಐತಿ, ಇಲ್ಲೇ ಇಲ್ಲೇ ಬರ್ರಿ, ಇಲ್ಲೇ ಹಂಗೆ ಒತ್ತಾಡಿ ತೋರ್ಸ್ಕೊತ ಹೋಗ್ತೀನಿ.
ಹ್ಞೂ. ಹಾಂ ರೀ.
ಇಷ್ಟು ಗಿಡ ಐತಿ, ಈಗ ಇಟ್ಟು ಕೊಲ್ಲೆ ಐತಿ ನೋಡ್ರಿ.
ಹ್ಞೂ. ಹಾಂ ಸರ.
ಈಗ ಕಾಯಿ ಈ ನಮೂನಿ ಕಾಯಿ ಐತಿ ನೋಡ್ರಿ.
ಹಾಂ ಹಾಂ ಅದೇ ರೀ.
ಇದು ಎಲ್ಲ ನಿಂಬಿಕಾಯಿ ಸೈಜ್ನು ಹೆಂಗೈತಿ ನೋಡ್ರಿ.
ಹ್ಞೂ. ಸೈಜ್ ಕೂಡ ಸೇಮ್ ಬರ್ತೈತೆ ರೀ.
ಹಾ, ಒಂದ್ ಸೈಜ್ ಈಗ ಟ್ಯೂಬ್ ಲೈಟ್ ನಂಗ ಐತಿ, ಎಲ್ಲಿ ಕಾಯಿಗೆ ಒಂದು
ಒಂದೇ ಅಳತಿ ಇದೆ.
ಅದೇ ಅದೇ.
ಚುಕ್ಕಿಲ್ಲ, ಕಲಿ ಇಲ್ಲ.
ಟೋಟಲ್ ಎಷ್ಟು ಎಕರೆ ಐತ್ರಿ ಸರ್?
ನಮ್ದು 14 ಎಕರೆ ಐತ್ರಿ ನಿಂಬಿ.
14 ಎಕರೆ ಐತ್ರಿ ನಿಂಬು.
ಹೌದ್ರಿ.
ಹಾಂ ಹಾಂ ಹಾಂ.
ಆಮೇಲೆ ಇಷ್ಟು ಕಾಯಿ ಐತಿ, ತಪ್ಲ ಕಾಣಲ್ಲ ಹಂಗ ಕಾಯಿ ಐತಿಲ್ರಿ.
ಹಾಂ ಸರ್. ಹಾಂ ಸರ್.
ಹೌದು.
ಹಾಂ ಅದೇ ಅದೇ.
ಈಗ ಇಷ್ಟು ಹೂ ಬಂದೈತಿ ಹೊಳ್ಳಿ.
ಹಾಂ.
ತಪ್ಲ ಇದ್ರೆ ಹೂ ಬರ, ಕಾಯಿ ಇದ್ರೆ ಹೂ ಬರಲ್ಲ ಅಂತಾರ ನೋಡ್ರಿ.
ಅದೇ ಅದೇ.
ಹೂ ನೀವು ಗಿಡನ ಈಗ ವಿಶೇಷತೆ ಏನಂದ್ರ ಇದಕ್ಕ ಇದು ರೀ ತಿಪ್ಪಿ ಗೊಬ್ಬರ.
ತಿಪ್ಪಿ ಗೊಬ್ಬರ ರೀ.
ಹೊಲ ಪೂರಾ ತಿಪ್ಪಿ ಗೊಬ್ಬರ ಐತಿ. ಒಂದ್ ಗಿಡಕ್ಕೆ 70 ಕಿಲೋ ತಿಪ್ಪಿ ಗೊಬ್ಬರ ಹಾಕಿವ್, 70 ಕಿಲೋ ತಿಪ್ಪಿ ಗೊಬ್ಬರ ಹಾಕಿವ್ರಿ. ಮತ್ತ 4 ಸಾರಿ ಒಂದ್ ವರ್ಷಿಗೆ 4 ಸಾರಿ ಜೀವಾಮೃತ ಹಾಕ್ತಿವ್.
4 ಸಾವಿರ ಜೀವಾಮೃತ.
ಹಾ, ಮ್ಯಾಲೆಲ್ಲ ಗೋಮೂತ್ರ ಸಿಂಪರಣೆ ಮಾಡ್ತೀವಿ ಎಲ್ಲ ಗಿಡಗಳಿಗೆ.
ಹಾಂ ಹಾಂ. ಹಾಂ ಹಾಂ.
ಬರ್ರಿ, ಆ ಗೋಮೂತ್ರ ಸಿಂಪರಣೆ ಮಾಡೋದ್ರಿಂದ ರೀ ಗಿಡದ ಕಲರ್ ಹಿಂಗ್ ಬರ್ತೈತಿ ನೋಡ್ರಿ.
ಹಾಂ ಸರ್. ಹಾಂ.
ಹೆಂಗೈತಿ ಕಲರ್
ಅದೇ ಅದೇ ಅದೇ.
ನೋಡ್ರಿ. ಈಗ ನಿಂಬಿಕಾಯಿ ಹಿಂಗ ಹಿಂಗ ನೋಡ್ರಿ, ಈಗ ನೆಲಕ್ಕೆಲ್ಲ ಹಿಂಗ ನೆಲಕ್ ಪೂರಾ ವಜ್ಜಾಗೈತಿ ಈಗ ಅದು ಪೂರಾ ಈಗ ಹಿಂಗ ನೆಲಕ್ಕೆ ಹತ್ತೈತಿ.
ಹಾಂ. ಅದೇ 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 ಅದೇ. ಹ್ಞೂ ಹ್ಞೂ.
ಬಹಳ ಕಾಯಿ ಗಿಡಕ್ಕೆ ಲೋಡ್ ಲೋಡ್ ಆಗೈತಿ.
ಸರಿ.
ಈ ಒಂದು ಗಿಡದಿಂದ ಎಷ್ಟು ಕಾಯಿಗಳು ಬರ್ತಾವ್ರಿ?
ಕಾಯಿ ಬರ್ತದ್ರಿ ಒಂದ್ ವರ್ಷಕ್ಕ.
ಹ್ಞೂ ರೀ, ಅದೇ ರೀ.
ಇದು ಒಂದ್ ಗಿಡದಿಂದ ಈ ಸದ್ರಿ ಕಮ್ಮಿತ್ ಕಮ್ಮಿ ಅಂದ್ರೆ ಒಂದ್ ವರ್ಷಕ್ಕೆ 12,000 ಬರ್ತೈತಿ ನೋಡ್ರಿ.
12,000 ಕಾಯಿ ಬರ್ತೈತೆ ರೀ.
ಇದು ಒಂದ್ ಗಿಡಕ್ಕೆ 12,000 ಬರ್ತೈತಿ ಒಂದ್ ವರ್ಷಕ್ಕೆ.
ಓಹೋ ಹೋ ಹೋ. ಹಾಂ.
ಅಚ್ಚಿ ಕಡಿ ಅವಲ್ರಿ 12ರಿಂದ 14,000 ಬರ್ತೈತಿ.
ಹಾಂ ಸರ್. 12ರಿಂದ 14.
ಅದು 9 ವರ್ಷದಿಂದ ಐತಿ.
ಹಾಂ ಸರ್.
ಇದು ಎಷ್ಟು ವರ್ಷದ್ದು ರೀ?
ಇದು ನೋಡ್ರಿ, ಇದು 5 ವರ್ಷ ಮುಗಿದು 6 ವರ್ಷ ನೋಡ್ಬರ್ರಿ.
5 ವರ್ಷ.
ಈಗ ಇಲ್ಲಿ ಇಲ್ಲಿ ಬರ್ರಿ, ಇದು ಕಾಯಿ ತೋರಿಸ್ತೀನಿ ನೋಡ್ರಿ.
ಹಾಂ ಸರ್.
ಇದು ನೋಡ್ರಿ, ಇದು ಅದಕ್ಕೆ ಆ ಕಡೆ ಟೊಂಗೆ ಜಗ್ಗಿ ನೋಡ್ರಿ ಅದು ಕಾಯಿ
ಕಾಯಿ ಅದ, ಹೂವು ಬಿಟ್ಟದ್ರಿ.
ಹ್ಞೂ.
ಇಟ್ಟು ಒಟ್ಟು ಒಳಗೆಲ್ಲ ಗಿಡದಾಗ ಒಳಕಾಯಿ ಬಹಳ ಐತಿ.
ಅದೇ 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 ಅದೇ.
ಬಹಳ ಕಾಯಿ ಒಂದೇ ಸೈಜ್ ಕಾಯಿ,
ಹಾಂ.
ಒಂದೇ ಸೈಜ್ಗಳು.
ಏನ್ ಹಿಂದ ಮುಂದ ಏನಿಲ್ಲ. ಈ ಕಾಯಿ ಹೆಣಕತ್ರ ಒಮ್ಮೆ ಏಕಾಲಕ್ಕನೇ ಹರ್ಕೋತ ಹೋಗ್ಬೋದು ನೀವು, ಅಷ್ಟು ಕಾಯಿ ಐತಿ.
ಹ್ಞೂ. ಹಾಂ ಸರ್. ಹ್ಞೂ ಹ್ಞೂ.
ಹರಿಯೋದು ಹೆಂಗೆ ಮಾಡ್ತೀರಿ ಇಷ್ಟೊಂದು?
ಹಗಲಾಗ ಲೇಬರ್ ಅದಾವಲ್ರಿ ನಮ್ ಕೈಯಾಗ, ಸಾಕಾಗತ್ರಿ.
ಬರ್ತಾರ್ರಿ?
ಒಂದ್ ದಿನ 100 ಮಂದಿ ಲೇಬರ್ ಅಂದ್ರು ಬರ್ತಾರ.
ಸರಿ, ಸುಮಾರು ಒಂದು ಗಿಡಕ್ಕೆ ಎಷ್ಟು ಕಾಯಿ ಸಿಗ್ಬೋದು ರೀ?
ಈ ಸದ್ರಿ ಏನೋ ಒಂದ್ ವರ್ಷಕ್ಕೆ ಹೇಳ್ತೀರಿ.
ಹಾಂ ರೀ. ಒಂದು ಗಿಡಕ್ಕೆ ರೀ?
ಒಂದ್ ಗಿಡಕ್ಕ ಒಂದ್ ವರ್ಷಕ್ಕ ಇದಕ್ಕ 10,000 ಬರ್ತೈತಿ.
10,000 ಬರ್ತದೆ.
10,000 ಕಾಯಿ ಬರ್ತೈತಿ. ಅದಕ್ಕ 14,000 ಬರ್ತೈತಿ.
ಇಷ್ಟು 7 ಎಕರೆಗೆ ಎಷ್ಟು ಗಿಡ ಕುಂತಾವ್ರಿ?
ಇದು 700 ಅವ್ರಿ.
700 ಅವ ರೀ.
700 ಗಿಡ.
ಹ್ಞೂ ಹ್ಞೂ.
ಅಂತರ ಏನೈತ್ರಿ ಇದಕ್ಕೆ?
20 ಬೈ 20.
20 ಬೈ 20 ರೀ.
ಹಿಂಗ
ಕಡಿಮೆ ಇದ್ರೆ ಏನಾಗತ್ತೆ ರೀ? ಕಡಿಮೆ ಇದ್ರೆ ರೀ ಕೂಡಿ ಬಿಡ್ತಾವ್ರಿ.
ಕೂಡಿ ಬಿಡ್ತಾವ್ರಿ ಗಿಡ. ಈಗ ಕುಡಿಯಾವ್ರಿ.
ಹಾಂ, 20 ಬೈ 20 ಐತ್ರಿ ಈಗ.
ಅಲ್ಲಿ ಇಟ್ಟೇ ಜಾಗ ಉಳ್ದೈತಿ.
ಹ್ಮ್.
ಇನ್ನ ಇದ್ರ ಆಯುಷ್ಯ 40 ವರ್ಷ ಐತಿ.
ಇನ್ನು ಆಯುಷ್ಯ
ಬಾ ಬಾ.
40 ವರ್ಷ ಐತಿ.
40 ವರ್ಷ.
ಮತ್ತ ಒಟ್ಟು ಗಿಡ ಕೂಡ್ಸಿ ಏನ್ ಮಾಡೋದು ನೋಡ್ರಿ ಕಾಯಿ.
ಇವಕ್ಕೆ ಯಾವುದೇ ರಾಸಾಯನಿಕ ಏನು ಹೊಡೆದಿಲ್ಲ ರೀ?
ರಾಸಾಯನಿಕ ಏನು ಹಾಕಂಗಿಲ್ಲ ನಾವು.
ಹಾಂ.
ಎಲ್ಲಾ ಸಸಿ ಯಾವಾಗಲೂ ನಮ್ಮಲ್ಲಿ ನಿಂಬೆ ನೋಡ್ರಿ ಹೂವ ಪೂರಾ ಗಿಡ ಹೂ ಬಂದದ.
ಹಾಂ ಹಾಂ ಅಂತಾರೆ.
ಮಂದಿ ಏನತ್ತಾರ, ನಮ್ಮಲ್ಲಿ ಹೂವು ಇಲ್ಲ ನಿಮ್ಮಲ್ಲಿ ಹೂವು ಇಲ್ಲ ಅಂತಾರ.
ಹ್ಮ್ ಹ್ಮ್.
ನಮ್ಮಲ್ಲಿ ಕಾಯಿನೂ ವಜ್ಜಾಗಟ್ಟೈತಿ, ಹೂವನು ವಜ್ಜಾಗಟ್ಟೈತಿ.
ಈ ತರ ಬರೋದಕ್ಕೆ ಮೇನ್ ತಿಪ್ಪಿ ಗೊಬ್ಬರ.
ತಿಪ್ಪಿ ಗೊಬ್ಬರ ಕಾರಣ. ಹಾನ್ ನೋಡ್ರಿ ಈಗ ಹೆಂಗ್ ಹೆಂಗ್ ನೋಡ್ರಿ ಎಷ್ಟು ಸೈಜ್ ಅದ ನೋಡ್ರಿ ಈಗ ಕಾಯಿ.
ಹಾಂ ಹಾಂ ಹಾಂ. ಹಾಂ, ಅದೇ ಅದೇ ಅದೇ.
ಇಲ್ಲ ನೋಡ್ರಿ
ಹ್ಮ್
ಎಷ್ಟು ಒಂದ್ ಕಾಯಿಗೆ ಚುಕ್ಕಿ ಕಲಿ ಏನಾರ ಐತೆ ನೋಡ್ರಿ.
ಹ್ಮ್. ಇಲ್ಲಿ ಬಿದ್ರು ಸಹಿತ ಅವೇನು ಕೊಲೆನೂ ಆಗಿಲ್ಲ.
ಏನು ಏನೋ ನೋಡ್ರಿ
ಹ್ಮ್ ಹ್ಮ್. ಹ್ಮ್.
ಎಷ್ಟು ಕಾಯಿ ಅದಂದ್ರ ಅಷ್ಟು ಕಾಯಿ ಐತಿ ಗಿಡಕ್ಕೆ ನೋಡ್ರಿ.
ಅದೇ ಅದೇ ಅದೇ. ಹ್ಮ್ ಹ್ಮ್ ಹ್ಮ್. ಈ ನಿಂಬೆ ಗಿಡಗಳನ್ನ ಎಲ್ಲೆಲ್ಲಿವರೆಗೂ ಮಾರಾಟ ಮಾಡ್ತೀರಾ ಅದನ್ನ?
ನಮ್ ನಿಂಬಿಕಾಯಿ ನೋಡ್ರಿ ಬಹಳ ದೂರ ದೂರ ಹೋಗ್ತಾವ್ರಿ.
ಹಾಂ ರೀ ಸರ್.
ದಿಲ್ಲಿಗೆ ಹೋಗ್ತಾವ್ರಿ, ಕಲ್ಕತ್ತಾಕ್ ಹೋಗ್ತಾವ, ಮತ್ತ ಹುಬ್ಳಿ ಹೋಗ್ತಾವ, ಬೆಂಗಳೂರು ಹೋಗ್ತಾವ, ಬಿಜಾಪುರ ಹೋಗ್ತಾವ.
ದಿಲ್ಲಿಗೆ ಹೋಗ್ತಾವ್ರಿ. ಹಾಂ ಹಾಂ.
ನಮ್ಮ ತಾಂಬಾದಾಗು ಮಾರ್ಕೆಟ್ ನೋಡ್ರಿ ಕಾಯಿ.
ಹ್ಮ್ ಹ್ಮ್. ತಾಂಬದಾಗ ನಿಮ್ಗೆ ಇಲ್ಲಿ ಮಾರ್ಕೆಟಿಂಗ್ ಐತೆ.
ಮಸ್ತ್ ನಂಬರ್ 1 ಮಾರ್ಕೆಟ್. ಇಡೀ ಎಲ್ಲಾ ಕಡೆಯವ್ರು ಬರ್ತಾರೆ ಇಲ್ಲಿ ತೋಳಕ್.
ಹಾಂ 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 ಹಾಂ. ತಾಂಬ ಅಂದ್ರೆ ನಿಮಗೆ ಪೂರ್ತಿ ಎಲ್ಲ
ಒಟ್ಟ ನಮ್ ನಿಂಬಿ ಏರಿಯಾನೇ ನೋಡ್ರಿ.
ನಿಂಬೆ ಏರಿಯಾನ ಪೂರ್ತಿ. ಹಾಂ ಹಾಂ, ಅದೇ.
ನಮ್ ನಿಂಬಿ ಏರಿಯಾದಾಗೆ ಅತಿ ನಮ್ಮ ಇದ್ರೊಳಗೆ ಅತಿ ವಿಶೇಷ ನಿಂಬಿ ತೋಟ ನಮ್ಮದು.
ಹ್ಮ್ ಹ್ಮ್
ಹ್ಞೂ. ಇದು ಯಾವ ಜಾತಿ ಇದ್ರಿ ಇದು?
ಇದು ಕಾಗಜಿ ನಿಂಬಿ ರೀ.
ಕಾಗಜಿ ನಿಂಬೆ.
ಹಾ ನೋಡ್ರಿ ಕಾಯಿ ನೋಡ್ರಿ ಹೆಂಗೈತಿ.
ಹಾಂ.
ಹ್ಮ್.
ಬರ್ರಿ ನಾ ಈ ಕಡೆ ತೋರಿಸ್ತೀನಿ ಬರ್ರಿ. ನಾ ಒಂದೊಂದು ಗಿಡಕ್ಕೆ ಈಗ 5-5 6-6 ಚೀಲ ಆತ ಒಂದ್ ಸಾರಿನೇ. ನಮ್ದು ಈಗ 1400 ಗಿಡ 1 ಕೋಟಿ 1.5 ಕೋಟಿ ತನಕ ಬರ್ತೈತಿ. 1 ಕೋಟಿ ರೂಪಾಯಿ ಅಂತ ನಿವ್ಳ.
ಹಾಂ, 1400 ಗಿಡಕ್ಕೆ 1 ಕೋಟಿ ರೂಪಾಯಿ ನೀವು.
ಹಾ ನಿವ್ಳ್ರಿ ನೋಡ್ರಿ.
ಹಾಂ ಹಾಂ. ಅದೇ ಅದೇ ಅದೇ.
ಈಗ ಎಲ್ಲಾ ಕಾಯಿ ಬತ್ತಕ್ ಬಂದದ್ರಿ.
ಹಾಂ
ಹ್ಞೂ ಹ್ಞೂ.
ಈಗ ತೊಗರಿ ರಾಶಿ ಸಂಬಂಧ ಬಿಟ್ಟಿವಿ. ಸದ್ಯ ಕಾಯಿ ಹರಿದ್ರ ಕಾಯಿ ಚೀಲ ತುಂಬೋರಿಲ್ಲ, ಅಷ್ಟು ಕಾಯಿ ಅದು ಬಾಳ ಕಾಯಿ ರೀ.
ಹಾಂ ಹಾಂ ಹಾಂ. ಈಗ ಒಂದು 4 ಚೀಲ ತಗೊಂಡ್ಬಿಟ್ರೆ ಈ ಒಂದೇ ಗಿಡದಾಗ ತುಂಬ್ಕೊಂಡು ಹೋಗ್ಬಿಡು.
ಒಂದೇ ಗಿಡದಾಗ 4-5 ಚೀಲ ತುಂಬೋದು.
ಹಾಂ ರೀ ಸರ್.
ಇಲ್ಲಿ ನೋಡ್ರಿ ಈಗ.
ಅದೇ ಎಲ್ಲ ನಿಮ್ಮಲ್ಲೇ ರೆಡಿ ಮಾಡಿ ನೀವು ಮಾಡ್ಕೊಂಡ್ರ ಸರ್.
ಹಾ ಇಲ್ಲೆಲ್ಲ ಗ್ರೇಡಿಂಗ್ ಮಾಡ್ತೀವಿ ಅಕ್ಕ.
ಹಾಂ ಸರ್.
ಗ್ರೇಡಿಂಗ್ ಮಾಡಿ ತುಂಬಿ ಕಳಿಸ್ತೀವಿ.
ಹಾಂ ಹಾಂ ಹಾಂ.
ಎಲ್ಲಾ ಗಿಡ ಕಟ್ಟ ಕಟ್ಟ ಮುರಿಯಾಕತ್ತಾವ್ರಿ.
ಅದೇ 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 ಅದೇ.
ವಜ್ಜಿ ಭಾರಿ ಹೆಚ್ಚಾಗಿ ಮುರಿಲ.
ಈ ಗೊಬ್ಬರ ಯಾವ ಥರ ಕೊಡ್ತೀರಾ ಸರ್ ನೀವು?
ಚೌಕ್ ಮಡಿ ಕಟ್ತೇವ್ರಿ.
ಚೌಕ್ ಮಾಡಿ ಕೊಡ್ತೀರಿ.
ಚೌಕ್ ಮಡಿ ಕಟ್ಟಿ ಮಡಿ ಒಳಗೆ ಎಲ್ಲ ನೋಡ್ರಿ ಈಗ ಎಷ್ಟು ಕಾಯಿ ಆಗ್ಯದ ನೋಡ್ರಿ.
ಹಾಂ ಸರ್.
ಅಲ್ಲಿ ಇದ್ದ ಗಿಡ ಇಲ್ಲಿಗೆ ಬಂದೈತಿ ಪೂರಾ ಬಾಗಿ. ಇನ್ನ ತೋರಿಸ್ತೀನಿ, ಏನ ಮುಂದೆ ನೋಡಾಕತ್ರಿ ನೀವು. ಮತ್ತ ಇದು ಕಾಯಿ ಭಾಳ ಆಗಿ ಗಿಡಕ್ಕೆ ಲೋಡ್ ಆಗ್ಯದಲ್ರಿ.
ಹಾಂ ಸರ್.
ಈಗ ಇಲ್ಲಿ ನೀರು ಕೊಡ್ಲಾಕತ್ತೀವಿ ನಾವು.
ಈ ಕಡೆ ನೀರು ಕೊಡಕತ್ತೀರಿ. ಈಗ ಈ ಕಡೆ ನೀರು ಕೊಡೋದ್ರಿಂದ ಅದಕ್ಕೆ ಹೋಗತ್ರಿ.
ಕಲ್ ಅಂದ್ರ ಇಲ್ಲೆಲ್ಲ ಚಲೋ ಬೇರೆ ಐತಿ.
ಹಸಿರು. ಹಾಂ ಹಾಂ
ಇಲ್ಲಿ ಬೇರೆ ಇದು ಎಲ್ಲ ಬಿಸಿಲು ತಿಂದು ನೇಟ್ ಮಣ್ಣು ಇರ್ತೈತಿ.
ಹಾಂ ಹಾಂ.
ಇದು ಆರು ಕೊಡ್ತು ಅಂದ್ರೆ ಕಾಯಿ ಅಷ್ಟು ದಪ್ಪ ಬರ್ತೈತಿ.
ಹ್ಞೂ.
ಮಡಿ ಒಳಗೆ ನೀರು ಕೊಟ್ರೆ ಅಷ್ಟು ಕಾಯಿ ದಪ್ಪ ಬರ್ತೈತಿ. ಬರ್ರಿ, ಈ ಕಡೆ ತೋರಿಸ್ತೀನಿ ನಮ್ಮ ಮುಂದೆ.
ಈ ಟೋಟಲ್ ಎಷ್ಟು ಗಿಡಗಳು ಕುಂತವ್ರಿ ಅತ್ತಾರ ಇಲ್ಲಿ?
ಇಲ್ಲಿ 700 ಅದಾವ್ರಿ.
700 ಗಿಡಗಳು ಕುಂತಾವ್ರಿ.
ಹಾನ್ ರೀ.
ಎಷ್ಟು ಎಕರೆಗೆ ರೀ ಅದಾರೆ?
7 ಎಕರೆ ರೀ.
7 ಎಕರೆಗೆ 700 ಗಿಡ.
700 ಗಿಡ, ಒಂದ್ ಎಕರೆಗೆ 100 ರೀ. ನೋಡ್ರಿ ಈಗ ಅಲ್ಲಿ ಅಟ್ಟು ಅಂತ ಟೊಂಗೆ ಮುರಿದೈತಿ ನೋಡ್ರಿ ಅಲ್ಲಿ.
ಹ್ಞೂ, ಅದ್ರ ಟೊಂಗಿನ ಮುರಿದೋಗಿತ್ರಿ ಅದು.
ಹೋದ ವರ್ಷ ಈ ಕಡೆದ ಅರ್ಧ ಗಿಡ ಮುರಿದು ಬಿದ್ದಿತ್ತು.
ಹಾಂ ರೀ.
ಈ ವರ್ಷ ಈ ಕಡೆದ ಅರ್ಧ ಗಿಡ ಈ ಕಡೆ ಮುರಿತದೇನು.
ಈ ಸ್ಟಾರ್ಟಿಂಗ್ ಯಾರಾದ್ರು ಈಗ ನಿಂಬೆ ಗಿಡ ಮಾಡ್ಬೇಕಂದ್ರೆ ನಿಮ್ದು ಒಂದು ಸಜೆಷನ್ ಏನ್ರಿ ಅದಾರ, ಏನು ಹೇಳಕ್ ಬಯಸ್ತೀರಿ ಅದಾರೆ?
ಹಾ, ನಿಂಬೆ ಗಿಡ ನಾವ್ ಹೇಳ್ತೇವೆ ಒಕ್ಕಲ್ತನ ಮಾಡ್ಬೇಕು, ಒಕ್ಕಲ್ತನದಾಗ ನಾವು ಉಪಜೀವನ ಆಗ್ಬೇಕು, ಒಕ್ಕಲ್ತನದಾಗೆ ಉಳಿಬೇಕು ಅಂದ್ರ ನೀವು ಯಾವುದೇ ಬೆಳೆ ಮಾಡೋದಕ್ಕಿಂತ ನಿಂಬಿತ್ ಮಾಡಿರ್ತೇವೆ ನಾವು.
ಹಾಂ ಸರ್. ಹ್ಞೂ ಹ್ಞೂ.
ನಿಂಬೆ ಅಟ್ ಲಾಭ ಯಾವುದಿಲ್ಲ, ನಿಂಬೆ ಅಟ್ ಖರ್ಚು ಕಡಿಮೆ ಅದ್ರಾಗ
ಖರ್ಚು ಕಡಿಮೆ.
ಖರ್ಚು ಕಡಿಮೆ ಬರುತ್ತೆ ರೀ.
ಬಹಳ ಕಡಿಮೆ ರೀ ಖರ್ಚು, ಜೀರೋ ಮೇಂಟೆನೆನ್ಸ್.
ಹಾಂ, Zero maintenance ರೀ.
ಹಾಂ ರೀ. ಮನ್ಯಾಗ ಎರಡು ಆಕಳ ಸಾಕಿರಿ ಸಾಕು, ಸಗಣಿ ಬೆಳಿತೀರಿ, ಉಚ್ಚಿ ಹಿಡಿತೀರಿ, ಅದೇ ಜೀವಾಮೃತ ಮಾಡೋದು ಗಿಡಕ್ಕೆ ಹಾಕಿದ್ರೆ ಸಾಕು, ಹಿಂಗೆ ಗಿಡ ಮುರಿಯಾಟ್ ಕಾಯತ್ತದ ನೋಡ್ರಿ.
ಹಾಂ ರೀ ಸರ್.
ಈಗ ಇದಕ್ಕೆ ಏನಾರು ಲಿಮಿಟ್ ಐತ್ರಿ ಕಾಯಿ ನೋಡಿ.
ಹ್ಞೂ ಹ್ಞೂ, ಲಿಮಿಟ್ ಎಂಥದಿಲ್ಲ ರೀ ಇದು.
ಇಟ್ಟಿಟ್ಟು ಹಿಂಗೆ ಪೂರಾ ಇಟ್ಟಿಟ್ಟು ಟೊಂಗ್ಯಾಕ ಹಿಂಗೆ ಗುಂತಿನಿ ಆದ್ರ ಎಷ್ಟೊತ್ತು ಇದು ಮಾಡವ್.
ಹ್ಞೂ.
ಹೌದು ಹೌದು. ಈಗ ಭಾಳ ರೈತರು ಹೇಳ್ತಾರ್ರಿ, ಕಳೆ ತೆಗಿಯಕ್ಕೆ ಆಳುಗಳು ಸಿಗಂಗಿಲ್ಲ ಅಂತ.
ಇಲ್ಲಿ ನೋಡ್ರಿ, ನಮ್ಮಲ್ಲಿ ಏನ್ ಕಳೆ ಐತಿ ಹೇಳ್ರಿ?
ಅಲ್ರಿ, ಆ ನಿಂಬೆ ಹರಿಯಕ್ಕೆ ಆಳು ಸಿಗ್ತಾರ್ರಿ.
ಸಾಕಾಗಟ್ರಿ, ಸಾಕನಟ್ಟು.
ಹೌದ್ರಿ.
ಮತ್ ವಲ್ರಿ ನಮ್ಮ ಮನ್ಯಾಗ ನಮ್ಮ ಹೆಂಡ್ರು ಮಕ್ಳು ನಾವ್ ಎಲ್ಲಾರು ಕೂಡ ನಿತ್ಯ ಒಂದು ದಿನ 20 ಚೀಲ ತುಂಬ್ತೀವಲ್ಲ ನಾವು.
ಓ, ಮನೆಯವರೆಲ್ಲ ಸೇರಿ.
ಹಾ, 20 ಚೀಲ 5,000ದಾಗ ಮಾರಿದ್ರು 1 ಲಕ್ಷ ರೂಪಾಯಿ ಆಯ್ತು. ಮತ್ ಇನ್ನ ಏನ್ ಗಳಿಸ್ಬೇಕು? ದಿನ 1 ಲಕ್ಷ ರೂಪಾಯಿ ಯಾವ ಪಗಾರದಾಗ ಬರ್ತದ?
ಈ ಥರ ಮಾಲ್ ಇದ್ಬಿಟ್ರೆ ನಿಮ್ ದಿನ 1 ಲಕ್ಷ ಆರಾಮ್ಸೆ ತಗೊಂಡ್ಬಿಡ್ತೀರಿ.
ದಿನ 1 ಲಕ್ಷ ಆರಾಮ್ ಸರಿ ಆಗ್ಬೋದು.
ಈಗ ಎಷ್ಟು ವರ್ಷದಿಂದ ಇದ್ರಾಗ ಅನುಭವ ರೀ?
ನಿಂಬೆ ಒಳಗೆ 40 ವರ್ಷ ರೀ, 40 ವರ್ಷ ನನ್ನ ಅನುಭವ.
40 ವರ್ಷದಿಂದ ಇದೇ ಅನುಭವ. ಹಾಂ ಹಾಂ ಹಾಂ.
ಅಂದ್ರೆ ನಾನು ಮೊದಲ ಕಾಯಿಪಲ್ಯ ಮಾಡ್ತಿದ್ದೇವ್ರಿ.
ಮೊದ್ಲು ಏನು ಮಾಡ್ತಿದ್ರಿ ಆ ಥರ? ಹಾಂ ಹಾಂ ಸರ್.
ಕಾಯಿಪಲ್ಯ ಮಾಡ್ಕೋತ ನಿಂಬೆ ಕಾಯಿಪಲ್ಯದೊಳಗೆ ನಿಂಬೆ ಮಾಡ್ದೆವು ನೋಡ್ರಿ.
ಹಾಂ ಹಾಂ ಹಾಂ.
ಸ್ವಲ್ಪ ನೀವು ನೋಡ್ರಿ ಮಾಲ
ಹ್ಞೂ, ಅದೇ ಎಲ್ಲ ಭರ್ಪೂರ್ ಐತ್ರಿ ಇದೆಲ್ಲ. ಹ್ಞೂ, ಯಾವ ಗಿಡನೂ ಕಡಿಮೆ ಅನ್ನಂಗಿಲ್ಲ ರೀ.
ಈ ಯಾವ ಗಿಡಕ್ಕೆ ಅಂಬದು ಹೇಳ್ರಿ ನನಗೆ.
ನಾನ್ ಹೆಚ್ಚು ನೀ ಹೆಚ್ಚು ಅನ್ನಂಗೆ ಐತಿ.
ಇಲ್ಲಿ ನೋಡ್ರಿ, ಈಗ ಆಚೆ ಕಡೆ ಮಗಲಾಗ ಬರ್ದಾಗ ಈ ಗಿಡ ನೋಡ್ರಿ, ಯಾವ ಗಿಡ ಕಡಿಮೆ ಅದ ಹೇಳ್ರಿ.
ಹ್ಞೂ, ಅದೇ ಅದೇ 6 ವರ್ಷದ್ರಿ.
ನಾವು 6 ವರ್ಷದ ಗಿಡ, 6 ವರ್ಷದ ಗಿಡಕ್ಕೆ ಇಷ್ಟ ಹೆಂಗ್ ಕಾಯಿ ಬರ್ತದ ಅನ್ಬೋದು ಮಂದಿ ನೋಡ್ರಿ.
ಹಾಂ.
ಈಗ ಇಲ್ಲಿ ನೋಡ್ರಿ, ಏ ಬಹಳ ಕಾಯಿ ರೀ ಗಿಡಕ್ಕ.
ಹ್ಞೂ, ನೋಡ್ರಿ. ಹ್ಞೂ,
ಇದಕ್ಕ
5 5 6 7 ಅದಾವ್ರಿ ಒಂದೊಂದ್ ಕಡೆ.
ಏನು ಅಲ್ರಿ, ಇಡೀ ಗಿಡನೇ ಇದು ಒಟ್ಟು ಹೊಡೆದು ಭಾಳ ಅಂದ್ರೆ ಭಾಳ ಲೆಕ್ಕಿಲ್ದಟ್ ಕಾಯಿ ಐತ್ರಿ.
ಹಾಂ, ಇದು ಕಾಜಿಗೆ ನಿಂಬು ನೀವು ಸಪ್ರೇಟ್ ಹಾಕಿ ಕೊಟ್ಟಿರಿ ಇದನ್ನ.
ಸೆಪ್ರೇಟ್ ರೀ, ಹೊಟ್ಟೆನ ಏನು ಬೆಳೆದ್ರು ಕಾಗಜಿ ನಿಂಬಿನೇ, ಇದು ಬಿಟ್ಟರೆ ಬೇರೆ ಬೆಳೆಯಂಗಿಲ್ಲ.
ಹಾಂ ರೀ. ವೆರೈಟಿ ನಿಂಬೆ ಏನೈತ್ರಿ ನಿಮ್ಮ ಕಡೆ?
ಬೇರೆ ವೆರೈಟಿ ನಮ್ಮಲ್ಲಿ 14 ಜಾತಿ ನಿಂಬೆ ಅವ್ರಿ.
ಹಾಂ ಹಾಂ.
14 ನಿಂಬೆ ಯಾವ ಶ್ರೇಷ್ಠ ಇಲ್ಲ, ನೋಡ್ಲಕ್ಕ ಅಷ್ಟೇ ನಿಂಬೆ.
ಹಾಂ ರೀ. ಯಾವ್ಯಾವ ನಿಂಬೆ ರೀ ಅದ್ರಾಗ?
ಬಾಲಾಜಿ ಐತ್ರಿ, ಶಾಹಿ ಶರ್ಬತ್ ಐತ್ರಿ, ಅದು ಚಿಟ್ ಲಿಂಬೆ ಐತಿ, ರಕ್ತ ನಿಂಬೆ ಅದ, ಮತ್ತು ಇದು ನಮ್ಮ ಕಾಗಜಿ ನಿಂಬೆ ಐತಿ, ಮತ್ತು ಇವು ಸೂಜಿ ನಿಂಬೆ ಐತಿ, ಗಜ ನಿಂಬೆ ಐತಿ, ಸೀಡ್ಲೆಸ್ ನಿಂಬೆ ಐತಿ, ದಡ್ಲಿಕಾಯಿ ಐತಿ, ಅವೆಲ್ಲದ್ರಾಗ ಅತಿ ಚಲೋ ಕ್ವಾಲಿಟಿ ಕಾಯಿ ಅಂದ್ರೆ ಈ ನಿಂಬಿನೇ, ಕಾಗಜಿ ನಿಂಬಿನೇ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ ರೀ. ಹ್ಞೂ, ಹಾಂ ರೀ. ಕಾಗಜಿ ನಿಂಬೆ ರೀ.
ಹಾನ್ ರೀ. ನೋಡ್ರಿ
ಈಗ ರೈತರು ಏನೋ ಸಜೆಷನ್ ಮಾಡಿದ್ರೆ ಅವ್ರಿಗೆ ಕಾಗಜಿ ನಿಂಬೆನ ನೀವು ಸಜೆಷನ್ ಮಾಡಿ.
ಹೌದ್ರಿ, ನೀವು ಯಾವ್ದು ಸೀಡ್ಲೆಸ್ ಬೇಡ.
ಹಾಂ, ಈ ಸೀಡ್ಲೆಸ್ ಹಾಕೋದ್ರಿಂದ ಏನ್ರಿ ಈಗ ಪ್ರಾಬ್ಲಮ್?
ಮತ್ತ ಸೀಡ್ಲೆಸ್ ಹಾಕಿದ್ರೆ ಕಾಯಿನೇ ತಾಳಂಗಿಲ್ಲ.
ಹಾಂ,
ಆಮೇಲೆ ವರ್ಷಕ್ಕೆ ಎರಡೇ ಸಾರಿ ಬರ್ತಾವ್ರಿ.
ಇದು ಅದು ರೀ.
12 ತಿಂಗಳು ಈಗ ತೋರ್ಸಿನ ನಿಮ್ಗೆ.
ಹಾಂ
ಈಗ ಇಂಥ ಕಾಯಿ ಐತಿ ಸಣ್ಣ ಈಗ ಈ ನೋಡ್ರಿ, ಇದು ನಿಮ್ಗೆ ಇದಕ್ಕ ಹೇಳಲಿಲ್ಲ ನಾನು.
ಹಾಂ
ಇಂಥ ಮಿಡಿ ಐತಿ ಈಗ ತುಂಬಾ ಇಲ್ಲಿ ಅದ್ ನೋಡಿ, ಇಂಥ ಮಿಡಿ ಐತಿ.
ಹಾಂ ಹಾಂ ರಜರೆ.
ಅದು ಮಿಡಿ ಇದು ಕಾಯಿ ಕಡಿಗೆ ಆಗೋದಾಗ ಇದು ಬರ್ತದೆ.
ಹಾಂ ಅದೇ ರೀ.
ಇದು ಆಗೋದಾಗ ಈಗ ನೋಡ್ರಿ ತುಂಬಾ ಹೂವು ಐತಿ, ಈಗ ಎಲ್ಲ ಹೂವು ಅದ, ಹೂವು ಬರ್ತೈತಿ.
ಹಾಂ ಹಾಂ, ಅದೇ ಅದೇ. ಹ್ಞೂ.
ವರ್ಷ ಪೂರ್ತಿ ಇರ್ತದೆ ರೀ.
ಇಡೀ ವರ್ಷ ಪೂರಾ ಒಟ್ಟ ಗಿಡದ ನಿಂಬಿಕಾಯಿನೇ ಎಂದೂ ಖಾಲಿ ಇರಂಗಿಲ್ಲ. ಹೆಂಗ್ರಿ ಮತ್ತೆ ಈ ನಮ್ನಿ ಕಾಯಿ ಇರ್ತದ, ಯಾಕೆ ಕೊಂಡಂಗಿಲ್ಲ?
ಎಲ್ಲ ಗಿಡಗಳಿಗೂ ಒಂದೇ ಅಳತಿ ಅದಾವ್ರಿ.
ಹಾ, ಎಲ್ಲ ಗಿಡಕ್ಕೆ ನೋಡ್ರಿ.
ಇಷ್ಟೆಲ್ಲ ಕಾಯಿ ಬರೋಕ್ ತಿಪ್ಪಿ ಗೊಬ್ಬರ, ಗೋಮೂತ್ರ
ತಿಪ್ಪಿ ಗೊಬ್ಬರ, ಗೋಮೂತ್ರ, ಜೀವಾಮೃತ ಹಾಕೋದ್ರಿಂದ ಎಲ್ಲ ಇದೇ ಕಾರಣ.
ಅದೇ ಕಾರಣ.
ಮತ್ತೆ ಯಾರೋ ಗಿಡಕ್ಕೂ ಇಟ್ಟು ಕಾಯಿ ಬರಲ್ಲ, ನಮ್ ಗಿಡಕ್ಕೆ ಇಟ್ಟು ಕಾಯಿ ಬರ್ತದ ಅಂದ್ರೆ ಮತ್ತೆ ನಾವು ಅದು ಮಾಡೋದ್ರ ಇದನ್ನೆಲ್ಲ ನೋಡ್ರಿ.
ಈಗ ಈ ನಿಂಬಿದು
ಅದು
ಹೌದೌದು. ಈಗ ಇದ್ರದ್ದು ಸಸಿಗಳು ಬೇಕಂದ್ರೆ ನೀವು ಕೊಡ್ತೀರಿ?
ಕೊಡ್ತೇವಲ್ರಿ.
ಹಾಂ
ಎಲ್ಲಿ ಇಡೀ ರಾಜ್ಯ ಅಂತರ್ರಾಜ್ಯ ಹೋಗ್ಲಿಕತ್ತಾವ ಈ ಸದ್ದ.
ಹಾಂ ಹಾಂ ಹಣ್ಣು ಆಗ್ಯದಲ್ರಿ ಅದು?
ಹಣ್ಣಾಗ್ಯಾವ ನೋಡ್ರಿ. ಈಗ ಚಲೋ ಈಗ ಒಂದ್ ವಾರನಾಗ ನೋಡ್ರಿ, ಎರಡು ಶೇನಿಂಗ್ ಐತಿ ನೋಡ್ರಿ ಕಾಯಿ. 2 ದಿನ ಇಡ್ತೀರಿ ಇಡ್ರಿ ನೀವು, ಒಟ್ಟು ಡ್ಯಾಮೇಜ್ ಆಗಲ್ಲ.
ಭಾರಿ ಪೂರಾ ಆರ್ಗ್ಯಾನಿಕ್ ರೀ.
ಹಾನ್ರಿ,
ಹಾಂ, ಅದೇ
ಎಟ್ಟು ಹಂಗೆ ಐತಿ, ತಪ್ಲ ಎಟ್ಟೈತಿ, ಕಾಯಿ ಎಟ್ಟೈತಿ.
ಅದೇ ಅದೇ ಅದೇ.
ಹಾನ್ರಿ, ಇಷ್ಟು ಕಾಯಿ ಯಾರಲ್ಲಿ ನೋಡ್ತೀರಿ ನೋಡ್ರಿ, ನಮ್ಮ ಇಡೀ ಕರ್ನಾಟಕ ತುಂಬಾ ತಿರುಗ್ಯಾರ ನೀವು, ಯಾರು ಬಲ್ಲಿ ಇಲ್ಲ.
ಹಾಂ ಹಾಂ, ಅದೇ.
ಇటు ಸೈಜ್ನು ಇಲ್ಲ, ಇಟ್ಟು ದಪ್ಪ.
ಹ್ಞೂ,
ಬರೀ ಈ ಕಡೆ ತೋರಿಸ್ತೀನಿ ನಾ ಮುಂದೆ ನೋಡಕತ್ರಿ. ಪಡ ಎಟ್ ನೀಟಾಗ್ಯದ ನೋಡ್ರಿ.
ಅದೇ ಅದೇ.
ಅದೇ ಅದೇ ಅದೇ.
ಎಲ್ಲಾ 1400 ಗಿಡ ಅಟ್ಟೆ ಹೈಟ, ಮತ್ತು ಓಟು ಒಂದೇ ಟೈಪ್ ಕಾಯಿ.
ಹೌದೌದು.
ಯಾವುದು
ಈ ನೀರಿಂದ ಯಾವ ಥರ ಕೊಡ್ತೀರಾ ಸರ್?
ನೀರ್ ನೋಡ್ರಿ, ಕಡಿಮೆ ನೀರ್ ಬೇಕಂದ್ರ ಬಡ್ಡಿ ಕೊಡ್ತೀವಿ.
ಹ್ಞೂ ರೀ ಸರ್.
ಗಿಡಕ್ಕೆ ಮಾಲ್ ಲೋಡ್ ಭಾಳ ಅದ, ಭಾಳ ನೀರ್ ಬೇಕಾಗ್ಯಂದ್ರ ಇಲ್ಲಿ ಬೆಡ್ ನಾವ್ ಕೊಡ್ತೇವೆ.
ಈ ಬೆಡ್ ನಾಳೆ ರೀ.
ಹಾ, ಹೊರಗಿನ ಬಾಜು.
ಹಾಂ ಹಾಂ.
ಅದು ಹೆಂಗೆ ವ್ಯತ್ಯಾಸ ಗೊತ್ತಾಗತ್ತೆ ರೀ?
ನಾವು ಮತ್ ದಿನ ಉದ್ಯೋಗ ಇದೆ ಅದಲ್ರಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ನಿಂಬಿ ಬಿಟ್ರೆ ನಮ್ ತಗದ ಏನೈತಿ
ಈ
ಅದೇ ಅದೇ.
ಈಗ ನಮ್ಗೆ ಹೆಂಗ ಮುಂಜಾನೆ 6:30 ನನಗೆ ಹಸಿವು ಆಗ್ತದ,
ಬೆಡ್ನಾಗ ಕೊಡೋದು ಯಾವ?
ಹ್ಞೂ ಹ್ಞೂ.
ನೀವು 11 12 ಕೊಟ್ಟು ನೀವು ಊಟ ಮಾಡ್ತೀರಿ, ನಿಮ್ಗ ನಮ್ಗ ಇಲ್ಲೇ ವ್ಯತ್ಯಾಸ ಆಗ್ತದ.
ಹಾಂ
ಹಂಗ ಇದಕ್ಕೂ ಇದ್ರಾಗ ಎಷ್ಟು ಮಾಲ್ ಐತಿ, ಹೆಂಗ್ ನೀರ್ ಬೀಳ್ತದ ನಮ್ಗೆ ಗೊತ್ತೈತಿ.
ಹಾಂ
8 ದಿವ್ಸ ಐತೆ ಗಿಡ ಮಕ ಬಾಡ್ತಾವ, ಏ ನಿಂಬೆ ಗಿಡ ಬಾರಿ ಮಕ ಬಾಡ್ಯಾವ, ಹಗಲ ರಾತ್ರಿ ಚಾಲು ಮಾಡಿ ಎಲ್ಲಾರು ಉಣಸ್ರಪ್ಪ ಅಂತ ಹೇಳ್ಬಿಡ್ತೀವಿ.
ಹಾಂ ಹಾಂ.
ಹ್ಞೂ,
ಈಗ ರೋಗ ಅನ್ನೋದಾದ್ರೆ ಏನು ಬರ್ತದೆ ರೀ?
ರೋಗ ಅಂದ್ರೆ ಇದಕ್ಕೆ ತ್ರಿಪ್ಸ್ ಬರ್ತೈತ್ರಿ.
ಹಾಂ
ಇಲ್ಲ ಐತಿ ನೋಡ್ರಿ, ಮುಟ್ಟು ರೋಗ ಅಂತಾರ ಇದು.
ಹಾಂ.
ಮುಟ್ ರೋಗ ರೀ.
ಇದು ನೋಡ್ರಿ, ಇದು ಇಲ್ಲಿ ಹುಳ ನೆಕ್ಕಿರ್ತದ ಹಿಂಗ.
ಹ್ಞೂ,
ಹ್ಞೂ ಹ್ಞೂ
ಇದು ಬಿಟ್ರೆ ಇದಕ್ಕೆ ಏನ್ ಮಾಡಲ್ಲ. ಇದು ಹುಳ ನೆಕ್ತಂದ್ರೆ ಇದು ಕಡ್ಡಿ ಬಿರ್ಸಾಗೈತಿ,
ಹ್ಞೂ
ಈ ಮೀಟ್ರ್ ರೋಗ ಬಂದ್ರೆ ನಾನು ತಗೊಬಿಡ್ತೀರಾ ಸರ್, ಅದನ್ನ ಕಟ್ ಮಾಡ್ಬಿಡ್ತೀವಿ.
ಏನು ಮಾಡಲ್ಲ ನಾವು, ಎದಕ್ಕೂ ಮುಟ್ಟಲ್ಲ. ಈಗ ಹೊಸ ಕುಳೆ ಬತ್ರಿ, ಈ ಹೊಸ ಕುಳೆ ದಪ್ಪಲು ಬರ್ತದ, ಇದು ಹಳೆ ಕುಳೆಗೆಲ್ಲ ಹೂ ಬಂದ್ಬಿಡ್ತದ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಹೊಸ ಕುಳೆ ಮಾತು ಬೆಳೀತದ, ಹಿಂದಿನ ಹಳೆ ಕುಳೆ ಕಾಯಿ ಬರ್ತಾವ.
ಹ್ಞೂ.
ಹ್ಞೂ ಹ್ಞೂ.
ಈ ಸ್ಟಾರ್ಟಿಂಗ್ ಮೇಂಟೆನೆನ್ಸ್ ಯಾವ ಥರ ಮಾಡ್ಬೇಕು ಸರ್ ಈಗ?
ಏನಿಲ್ಲ, ಒಂದ್ ಸಾದಾ ಎಣ್ಣೆ ಹೊಡ್ಕೊತ ಹೋಗೋದು.
ಹಾಂ ಹಾಂ. ಯಾವ್ದು ರೀ ಅದ್ರ?
ಸಾಪ ಮತ್ತು ರಾಕೆಟ್ ಎಣ್ಣೆ ಒಂದ್ ತಿಂಗಳ ಒಂದೂವರೆ ತಿಂಗಳಿಗೆ ಒಂದ್ ಸಾರಿ ಹೊಡೆದ್ರೆ ಸಾಕು ನಿಮಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಏನು ಉಳ್ದದ್ದು ಏನು ಮಾಡೋದು ಬೇಡ. ಮತ್ತ ಮಂದಿ ಹಡ್ಡಿ ಅಗತಿ ಮಾಡೋದು ದೊಡ್ಡ ಮಡಿ ಕಟ್ತಾರೆ, ಅದನ್ನು ಏನು ಅವಶ್ಯ ಇಲ್ಲ ಇದಕ್ಕೆ. ಚೌಕಾಗೆ ಎಟ್ಟು ಗಿಡ ಬೆಳೆದವ ಆ ಕೆನೋಪಿ ಹೊರಗೆ ಮಾಡ್ಕೊಂಡು ಬೋದ್ ಕಟ್ಟಿದ್ರೆ ಸಾಕು ನಿಮಗೆ.
ಹ್ಞೂ. ಇಷ್ಟು ಮಾಡ್ಕೊಂಬಿಟ್ರೆ ಆತು ಅಜ್ಜಾರ ಈಗ?
ಇಲ್ಲಿ ಮಾಡಿ ನೋಡ್ರಿ.
ಹಾ, ಇಲ್ಲಿ ಇಷ್ಟು ಮಾಡಿರಲ್ಲ, ಇಷ್ಟು ಮಾಡ್ಕೊಂಡ್ಬಿಟ್ಟು.
ಇಲ್ಲಿ ಒಳಗಿದು ತಪ್ಪಲ ಐತಿ, ಹೊರಬಾಜು ಮಡಿ ಕಟ್ಟಿವು.
ಹಾ. ಹಾ.
ಈ ಒಂದ್ ಮಡಿ ಒಳಗ 6-7 ಕ್ಯಾರೆಟ್ ಗೊಬ್ಬರ ಹಾಕಿವು.
ಹ್ಮ್.
ಪೂರಾ ತಿಪ್ಪಿ ಗೊಬ್ಬರದಾಗೆ ಐತಿ.
ಅದೇ.
ಸಾಕು ಇಟ್ಟಾದ್ರೆ ಏನು ಬೇಕಾಗಿಲ್ಲ.
ಹಾ ಹಾ.
ಈ ಗಿಡ ಆಜು ಬಾಜು ಬೆಳೀತಂತ ಹಿಂಗ್ ಕಟ್ ಮಾಡೋದೇನ್ ಮಾಡಂಗಿಲ್ರಿ?
ಏನ್ ಮಾಡಲ್ರಿ. ಈಗ ನೋಡ್ರಿ, ಈಗ ಎಟ್ಟು ಎಟ್ಟು ಹಂಗೆ ಐತ್ರಿ.
ಹ್ಮ್.
ಈಗ ಒಂದ್ ದೀಪದ ಕಡ್ಡಿ ಎಟ್ಟದ, ಇಷ್ಟು ದೊಡ್ಡ ಗೊಂಚಲ ಕಾಯಿನೇ ಅವು.
ಅದೇ ಅದೇ ಅದೇ. ಆರು ಗಿಡಗಳು, ಆರು ಅದಾವ್ರಿ ಹಣ್ಣುಗಳು.
ಹಾ ನೋಡ್ರಿ, ಈಗ ಒಟ್ಟು ಕಾಯಿನೇ ಕಾಯಿ ರೀ.
ಹಾ ಹಾ.
ಈಗ
ಅದೇ ಈ ತರ ಮಡಿ ಮಾಡೋದ್ರಿಂದ ಗಿಡಗಳಿಗೆ ಭರ್ಪೂರ ನೀರು ಬರುತ್ತೆ ಅದ್ರ.
ಬರ್ತೈತಿ ಅಲ್ರಿ.
ಹಿಂಗ್ರಿ ಈ ತರ ಮಾಡ್ಕೊಂಡು ಹೋಗಿರಲ್ರಿ ಅದ್ರ.
ಇದು ತುಂಬಾ ಎಲ್ಲಿ ಬೇಕಾದ್ರೆ ಮನ್ಸಿಗೆ ಬಂದಟ್ಟು ಉಣ್ತೈತ್ರಿ ಇದು.
ಹಾ ಹಾ ಹಾ.
ಈ ಮಡ್ಯಾಗ ಬೇಕಾದ್ರೆ ಲಿಮಿಟ್ ಮೇಲೆ ಉಣ್ತದ.
ಹಾ, ಈ ಮಡ್ಯಾಗ ಲಿಮಿಟ್ ರೀ.
ಮಡಿ ಬಿಟ್ಟು ಹೊರಗೆ ಬಂದೇವಂದ್ರೆ ಎಟ್ ಬೇಕಾದ್ರೆ ಉಣ್ತೈತ್ರಿ.
ಎಷ್ಟು ದಿವ್ಸಕ್ಕೊಮ್ಮೆ ನೀರು ಉಣಿಸ್ಬೇಕ್ರಿ ಇದಕ್ಕೆ?
ಇದು ನೀರಿಗೆ ಬಂದಾಗ ಒಮ್ರಿ ನಾವ್ ನೀರ್ ನೋಡು, ನಮ್ ಗಿಡ ನಿಂಬೆ ಗಿಡ ನೀರ್ ನೋಡ್ರಿ.
ಹಾ ಹಾ ಹಾ.
ಈಗ ನೋಡ್ರಿ, ಒಳಗೆಲ್ಲ ಕಾಯಿ ಆ ನಮೂನಿ ಐತಿ, ಎಷ್ಟು ದೊಡ್ಡ ಕಾಯಿ ಐತಿ, ಎಂತ ಸೈಜ್ ಅವ್ ನೋಡ್ರಿ.
ಹಾ ಹಾ. ಹಾ. ಅದೇ ಅದೇ ಅದೇ.
ಇದ್ ನೋಡ್ರಿ, ಈ ನಮೂನಿ ಕಾಯಿ ಬಂದಾವ್ರಿ.
ಹಾ ಅದೇ ರೀ.
ಗಿಡಕ್ಕೆ ಬಹಾರ ಆಗೈತಿ ಪೂರಾ. ಅದಕ್ಕೆ ನೀರ ಜಾಸ್ತಿ ಕುಡಿಲಕತ್ತದ, ಇಲ್ಲೆಲ್ಲ ಬೀಳಾಕತ್ತೀವ್ರಿ.
ಹ್ಮ್. ಹಾ ಹಾ, ಅದೇ. ಸೈಜ್ ಮಾತ್ರ ಬರೋಬ್ಬರಿ ಇದಾವೆ.
ಏ ಭಾಳ ಸೈಜ್ ರೀ, ನಮ್ ನಿಂಬೆ ಹಣ್ಣು ನಂಗೆ ಸೈಜ್ ಯಾರ್ದು ಇಲ್ಲ.
ಹಾ. ಹಾ, ಅದೇ.
ಭಾಳ ಅಂದ್ರ ಭಾಳ ಸೈಜ್ ಅದ್ರಿ, ಒಂದೇ ಲೆವೆಲ್ ಕಾಯಿ.
ಈ ಬ್ಯಾಸಿಗೆ.
ಮತ್ತ ಈಗ ಇಟ್ಟು ಇದು ಏನ ಈಗ ಕಾಯಿ ಸೆಟ್ ಆಗೈತಿಲ್ರಿ ನೋಡ್ರಿ.
ಹಾಂ ಸರ್.
ಈಗ ಸ್ವಲ್ಪ ಸನಿ ನೋಡಿದ್ ಗೊತ್ತಾತ, ದೂರಿಂದ ಗೊತ್ತಾಗಲ್ಲ.
ಹ್ಮ್.
ಇದು ನೋಡ್ರಿ, ಇದೇನ್ ಮಿಡಿ ಸೆಟ್ ಆಗ್ಯದಲ್ರಿ.
ಹಾಂ ಸರ್.
ಈಗ ಇದೆಲ್ಲ ಮಿಡಿ ಐತಲ್ರಿ, ಇದು ಬ್ಯಾಸಿಗೆಗೆ ಬರ್ತವೆ ಮೇ ತಿಂಗಳದಾಗ.
ಹಾಂ ಸರ್. ಈ ಬ್ಯಾಸಿಗೆ ಬಂದ್ಬಿಡ್ತಾವ್ರಿ ಮೇ.
ಹಾನ್, ಇದು ಈಗ ಬರ್ತೈತಿ, ಅದು ಮೇ ತಿಂಗಳದಾಗ ಬರ್ತೈತಿ, ಏಪ್ರಿಲ್ ಮೇದಾಗ.
ಹಾಂ ಸರ್.
9 ವರ್ಷ ಅದು 5 ವರ್ಷ ಮುಗಿದು 6 ವರ್ಷ ಹೇಳ್ದೆವು.
ಹಾಂ.
ಇಟ್ಟು ಕಾಯಿ ಐತ್ರಿ ಇದು. ಹೆಂಗ್ ಮಾಡೋದು ಗಿಡ ಹೆಂಗ್ ಬೆಳೆಸುದು, ಮತ್ತ ಫುಲ್ ಹೂವು ಅದ ಈಗ ಎಲ್ಲ ನೋಡ್ರಿ.
ಹ್ಮ್.
ಈಗ ಈ ಟೈಪ್ ಇಂಥವ್ ಟಪ್ಪು ಟಪ್ಪು ಹೂವು ಬಿಡಾಕತ್ತಾವ.
ಹಾಂ.
ಬರ್ರಿ ಹಿಂಗ ಒಳಗ್ ಹಾಕಿ ಬರೋನ್ ಹೊಲ್ದಾಗ.
ಸರಿ ಸರಿ.
ಇದು ನೋಡ್ರಿ, ಈಗ ಈ ನಮೂನಿ ಮಿಡಿ ಸಟ್ ಅದ, ಈ ನಮೂನಿ ಮಿಡಿ ಸಟ್ ಅದ.
ಹಾಂ, ಅದೇ.
ಇಟ್ಟು ಗಿಡದಾಗ ಒಟ್ಟು ಕಾಯಿ ಐತೆ ಕಟ.
ಹಾಂ ಸರ್.
ಮತ್ತೆ ಹೆಂಗ್ ಮಾಡೋರು ನೀವು? ಇದು ಸೂಜಿ ನಿಂಬೆ ಅಂತ ಹೇಳಿರಿ. ಹಾನ್ ರೀ, ಇದು ಭಾಳ ದೊಡ್ಡ ಗಿಡ ಐತ್ರಿ.
ಹಾಂ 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 ಸರ್.
ಅದು ಭಾಳ ದಿನ ತಾಳಂಗಿಲ್ಲ ಗಿಡ, ದೌಡಿನ ಹೋತಾವ್ರಿ.
ಹಾಂ ಸರ್.
ಈಗ ಮತ್ತ ಅದೇ ಟೊಂಗೆ ಮಣ್ಣ ಮುಚ್ಚಿದ್ದೇವು, ಅದು ಅಲ್ಲೇ ಬೇರೆ ಬಿಟ್ಟು ಸಿಗತ್ ಮತ್ತ್ ಗಿಡ ಆಗೈತಿ. ಇದು ಮಂದಿ ನೋಡಿ ದಿನ ಒಂದ್ 10 ಟೀಮ್ ಬರೇ ತೋಟ ನೋಡಕ್ ಬರ್ತಾರೆ.
ಹ್ಞೂ. ಹಾಂ.
ಈಗ ಅವ್ರು ಅಲ್ಲಿ ಬದಿ ಅವ್ರು ಬಂದವ್ರು ತೋಟ ನೋಡ್ಲಿಕ್ಕೆ ಬಂದಾರ.
ಹಾ.
ಇಷ್ಟು ಯೂಟ್ಯೂಬ್ನಾಗ ಕಾಯಿ ತೋರಿಸ್ದಾಗ ಅದೇನ್ ಸುಳ್ಳು ಹೇಳ್ಯಾರು, ಅದೇನ್ ಸುಳ್ಳು ಹೇಳ್ಯಾರು, ಬಾಳ ಮಂದಿ ಸುಳ್ಳು ಹೇಳ್ದವ್ರ ಅದಾರ.
ಹೌದೌದು.
ಅವ್ರ ಪರಿಣಾಮ ನಮಗ ಆತ, ನಾವೇನ್ ಸುಳ್ಳು ಹೇಳೋಗಲ್ಲ. ನೋಡ್ರಿ ಈಗ ನಮ್ದು ಮಾಲ.
ಅದ ಡೈರೆಕ್ಟ್ ನೋಡಿ ಬಿಟ್ರ
ಹಾ, ಅವ್ರು ನೋಡ್ಬಿಟ್ರ ಸಂಶಯ ನಿವಾರಣೆ ಆಗ್ತದ.
ಅವ್ರಿಗೆ ಸಂಶಯ ಅವ್ರಿಗೆ ಸಂಶಯ ಇರಂಗಿಲ್ಲ.
ಹೌದಿಲ್ರಿ?
ಇಲ್ರಿ, ಭಾಳ ಜನ ಹಂಗ ಮೋಸ ಮಾಡಾರ ಇದಾರ್ರಿ.
ಒಟ್ಟೆ 100ಕ್ಕೆ 99 ಮೋಸ ಮಾಡೋರ್ ಅದಾರಿ. ನೋಡ್ರಿ ಈಗ ಹಿಂಗ ಹಿಂಗ ನೋಡ್ರಿ, ಹಿಂಗ ಹೊಳ್ಳಿ ಹಿಂಗ ಕಟ್ ಚಂಡಿ ಹಿಡ್ಕೊಂಡ್ ಕಾಯಿ ಎಲ್ಲಿ ತುದಿಯದ ಅಲ್ಲಿ ಹಿಡ್ಕೊಂಡ್ ಕಾಯಿ ನೋಡ್ರಿ.
ಅವ್ರಿ ಎಲ್ಲಾ ಗಿಡಗಳಾಗ ಒಂದೇ ಅಳತಿ ಕಾಯಿ ಅದಾವ್ರಿ.
ಹಾ, ಯಾವ್ದಪ್ಪ ಇಲ್ಲ ಒಂದ್ 4 ಗಿಡಕ್ಕೆ ಅವ ಈ ಕಡೆ ಇಲ್ಲ ಅನ್ನಪ್ಲಿಲ್ಲ. ಇಲ್ಲಿ ನೋಡ್ರಿ, ಪೂರಾ ಬಡ್ಡಿ ಹಿಡ್ಕೊಂಡು ತುದಿತನ ನೋಡ್ರಿ ಕಾಯಿ.
ಈಟ ಒಂದೇ ಅಳತಿದವ್ರಿ.
ಹಾನ್ರಿ, ಬರ್ರಿ.
ಡ್ರಿಪ್ ಮೂಲಕ ಮಾಡಿಬಿಟ್ರೆ ನಡಿತೈತ್ರಿ.
ಡ್ರಿಪ್ ಆದ್ರಿ ಈಗ ಅಲ್ಲ, ಡ್ರಿಪ್ ಐತ್ರಿ. ಸುಮ್ ಭರ್ಪೂರ್ ನೀರು ಎಲ್ಲ ಇದು ಉಣುತ್ತಂದ್ರ ನೋಡ್ರಿ ಸಾವ್ಕಾಸ. ಇಟ್ಟು ದಮ್ಮ ಟೊಂಗ್ಯ ಮುರಿದು ಬಿದ್ದದ ಇಲ್ಲಿ.
ಹಾಂ.
ಆಚೆಗೆ ಟೊಂಗ್ಯ ಮುರಿದು ತೋರ್ಸಕ್ ಹೋಗ್ತೀನಿ ಬರ್ರಿ.
ಇದು ಎಷ್ಟು ವರ್ಷದ ಅಂದ್ರಿ ಗಿಡ?
9 ವರ್ಷ ರೀ, 8 ವರ್ಷ ಮುಗಿದು 9 ವರ್ಷ ರನ್ನಿಂಗ್ ಐತಿ.
8 ಮುಗಿದು 9ರಾಗ ಐತಿ.
ಹಾಂ ರೀ. ಆದ್ರ ಕಾಯಿ ಭಾಳ ಹಿಡ್ದೈತ್ರಿ.
ಇದನ್ನ ನೀವು ಹಚ್ಚಿದ್ದ ಸಸಿ ನೀವೇ ಮಾಡಿದ್ರ ಅಥವಾ ತಂದು ನೀವೇ ಸಸಿ?
ಏ ನಾವೇ ರೀ. ನಾ 40 ವರ್ಷ ನಾವು ಇರ್ಲಾಕೆಗೆ 14 ವರ್ಷದೊಳಗೆ ಇವು ಅಗಿ ಮಾಡ್ಕೋತ ಮಂದಿ ಅತ್ತಾರ, ಇಟ್ ಕಾಯಿ ಹೆಂಗ ಆತಾವಪ್ಪ ಇವ ಸುಳ್ಳು ಹೇಳ್ತಾನ, ಇಟ್ ಕಾಯಿ ಹೆಂಗ ಐತ್ ನೋಡ್ರಿ ಈಗ.
ಹ್ಞೂ ಹ್ಞೂ ಹಾಂ.
ಆರಿ ಕಾಯಿ ನೋಡ್ರಿ, ಯಾ ನಮ್ನಿ ಐತ್ ನೋಡ್ರಿ, ನೀವೇ ತಳಗ್ ನೋಡ್ರಿ ನಾ.
ಕಾಯಿ ಭಾರಿ ಐತಿ.
ಇವ 14,000 ಕಾಯಿ ಹೇಳ್ತಾನ, ನಿಮ್ ಗಿಡಕ್ಕೆ 14,000 ಹೆಂಗ ಆತದ ಭಾಳ ಮಂದಿ ಕೇಳ್ಯಾರಿ.
ಹ್ಞೂ.
ನೀವ್ ಯಾರು ಸುಳ್ಳು ಹತ್ತೀರಿ, ನಮ್ಮ ಗಿಡ ನೋಡ್ಲಕ್ ಬರ್ರಿ, ಬಂದ್ ನೋಡಿ ಹೌದಪ್ಪ ಇಲ್ಲ 14,000 ಯಾಕ ಇನ್ನ ಅದಕ್ಕ ಹೆಚ್ಚ ಅಂದ್ಕಿಂದ್ರ ಹೋಗ್ರಿ. ಮನವರಿಕೆ ಮಾಡ್ಕೊಂಡ್ ಹೋಗ್ಲಿಕ್ಕೆ ನಿಮ್ದು ಏನು ಹೋಗ್ತದ
ಅಲ್ಲ, ಒಮ್ಮೆ ನೋಡಿದಂದ್ರ ಅವ್ರಿಗೆ ಧೈರ್ಯ ಬರ್ತದ್ರಿ.
ನೋಡ್ರಿ. ಈಗ ಒಳಗೆಲ್ಲ ನೋಡ್ಬರ್ರಿ. ಈಗ ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ನೀವು ಇಲ್ಲಿ ಒಳಗೆ ಹೋಗ್ಬರ್ರಿ. ಈಗ ಗಿಡ ಮುರಿದದಿಲ್ಲ ನೋಡ್ರಿ, ಅಲ್ಲಿ ನೀವೇ ತೋರಿಸ್ರಿ ಗಿಡ.
ಅದ್ರ ಒಜ್ಜಿಗೆ ಗಿಡ ಕಟ್ಟಾಗಿ ಹೋಗೈತಿ.
ಇನ್ನ ಅಲ್ಲಿ ದೊಡ್ಡ ದೊಡ್ಡ ಗಿಡ ಮುರಿದ ಇನ್ನ ತೋರಿಸ್ತೀನಿ ರೀ. ಭಾಳ ನೋಡ್ರಿ, ಈಗ ನಮ್ನಿ ಕಾಯಿ ಮೆತ್ತೆ ಐತಿ, ಏನ್ ಮಾಡೋದು ಅದು?
ಈಗ ಅದು ಕಟ್ಟಾದ್ರೆ ಅದಕ್ಕೆ ನಂಜು ಗಿಂಜು ಏನು ಬರಂಗಿಲ್ಲ?
ಏನಾಗಲ್ಲ, ಕಣ್ಣಾಡ್ ಕಾಯಿನೇ ಭಾಳ ಅದ್ರಿ. ಈಗ ಅದು ಕಾಯಿ ತಕೊಂಡ್ ಬಳಿಕ ಮತ್ತೆ ಅದಕ್ಕೆ ಚಟ್ನಿ ಹೊಡ್ಕೊಂಡ್ ತೊಗೊಂಡ್ ಇದು ಮಾಡ್ತೀನಿ. ಈಗ ಲೋಡೇ ಭಾಳ ಐತ್ರಿ, ಈಗ ಭರ್ಪೂರ್ ಲೋಡ್ ಅದ.
ಹೌದು.
ಹೊಳ್ಳಿ ಮತ್ತೆ ಹೊಸದ್ ಹಿಂಗೆ ಚಿಗಿಲಾಕತ್ತದ ನವೀನ.
ಸೊ ಈಗ ಹೊಸದಾಗಿ ಯಾರು ನಿಂಬೆ ಮಾಡ್ಬೇಕನ್ನೋರು ಇಲ್ಲಿ ಬಂದು ಬಂದು ನೋಡಿದ್ರೆ.
ಮಂದ್ ನೋಡಿದ್ರ ಅವ್ರು ಈಸಿಯಾಗಿ ಬೆಳಿಬಹುದು. ಬಹಳ ಮಂದಿ ರೈತರು ಮುಗ್ಗಲು ಮನಿ ಮಾಡಿ ಐತ್ರಿ. ಬಹಳ ಇಚ್ಛಾಶಕ್ತಿ ಇಲ್ಲ, ನೋಡ್ಬೇಕು ನಾವು ಅವ್ರಂಗ್ ಮಾಡ್ಬೇಕು ಅನ್ನೋ ಬಹಳ ಕಡಿಮೆ ಐತ್ರಿ.
ಇಲ್ಲ, ಆಸಕ್ತಿ ಇದ್ದವ್ರು.
ಹಾ, ಆಸಕ್ತಿ ಇದ್ದವ್ರು ಬರ್ಬೇಕು.
ಆಸಕ್ತಿ ಇದ್ದವ್ರು ಬಂದು ನೋಡಿ ಮಾಡಿದ್ರೆ ಅವ್ರಿಗೆ ಮಾಡಿದ್ದು ಒಂದು ಸಾರ್ಥಕ ಆಗ್ತದೆ.
ಬೇಕಾದ್ರಿ.
ಹಾಂ, ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ.
ಏ ಹೇಳೋದ್ ಕೇಳೋದಿಲ್ಲ, ಕಣ್ಣಾರ್ಲೆ ನೋಡ್ಬೇಕ್ರಿ. ಯಾವಾಗಲೂ ನೋಡ್ಲಾರ್ದೆ ನೀವು ಏನಾರ ಮಾಡಿದ್ರ ನಿಮ್ಗೆ ಲುಸ್ಕಾನ ಐತಿ ಅದು. ಇಟ್ಟು ನೀರು ಉಣ್ಸಿವು ಈ ನಮ್ನಿ ಹೊಲ ಹಸಿ ಆಗ್ಯದ, ಯಾಕ ಅದಕ್ಕ ಕಾಯಿ ಬೆಳೆಯಂಗಿಲ್ರಿ.
ಬೋರ್ ಎಷ್ಟು ಅದಾವ ಅಂದ್ರಿ?
ಬೋರ 46, ಬಾಯಿ 7.
46. 7 ಬಾವಿ ರೀ.
ಹಾನ್ರಿ.
ಬೋರ್ ಚಾಲು ಇರೋದು ಎಷ್ಟು ರೀ?
ಚಾಲು ಒಂದ್ 7-8 ಅವ್ರಿ.
7-8 ಅದ.
ಹಾನ್ರಿ.
ಹಾಂ, ನೀರಿಗೆ ಏನು ಕೊಡ್ತಿಲ್ಲ ರೀ?
ನೀರಿಗೆ ಒಟ್ಟು ಒಳ್ಳೆ ನೀರಿನ ಕಡೆ ಹೊಳ್ಳಿ ನೋಡೋದಿಲ್ರಿ. ನೀರು ಹೊಳ್ಳಿ ನೋಡ್ಲಾರ್ದಂಗ ಮಾಡೇ ಮುಂದ ಇವೆಲ್ಲ ನೋಡ್ರಿ.
ಹಾಂ ಹಾಂ.
ಈಗ ಅಲ್ಲಿದ್ದ ಟೊಂಗೆ ಎಲ್ಲ ಇಲ್ಲಿ ನೆಲಕ್ಕೆ ಬಂದ್ಬಿಟ್ಟೈತಿ.
ಎಲ್ಲ ಟೊಂಗಿ ಮುರ್ಕೊಂಡು ಮುರ್ಕೊಂಡು ಬಿದ್ದಾರ.
ಹಾ, ಒಟ್ಟು ನೆಲಕ್ಕೆ ಬರ್ಲಾಕತ್ತಾವ್ರಿ. ಬರ್ರಿ, ಐದು ಜಡ ಐತಿ.
ಹಾಂ, ಆದ್ರೆ ಇಷ್ಟೊಂದು ಕಾಯಿ ಕೂತರ ಗಿಡಗಳು ನೋಡಿದ್ರು ಬಿಡ್ರಿ ನೀವು.
ಹೌದ್ರಿ.
ಈ ಸಸಿಗಳು ಬೇಕು ಅಂತ ಹೇಳಿದ್ರೆ ನಿಮಗೆ ಮುಂಕಟ್ ಏನಾರು ಹೇಳ್ಬೇಕು.
ಏನ್ ಹೇಳಿದ್ರು ಕೊಡ್ತೇವು, ಹೇಳಿಲ್ಲ ಅಂದ್ರೂ ಕೊಡ್ತೇವು.
ಕಾಯಿ ಒಜ್ಜಿಗೆ ಗಿಡಗಳು ಎಷ್ಟೋ ಬಗ್ಗಿ ಬಿಟ್ಟವ್ರಿ.
ಮುರ್ದಾವ್ರಿ, ಭಾಳ ಮುರ್ದಾವ್.
ಅಪ್ಪಾರಿಂದ ಬಂದಿದ್ದು 3 ಎಕರೆ ಇದಾರೆ.
ಇಲ್ಲ, 6 ಎಕರೆ.
6 ಎಕರೆ.
72ನೇ ಸಾಲ್ನಾಗ ಇದು 6 ಎಕರೆ ತೊಂದಪ್ಪ. ನಾ ಸಣ್ಣವಿದ್ದ, 12 ವರ್ಷ ನಾವಿದ್ದಾಗ ಅವಾಗ ಇದು ತೊಂದ್ರು.
ಹಾಂ ಹಾಂ ಹಾಂ
ಬರ ಬಿದ್ದಿತ್ತು ಅವಾಗ 72ರಾಗ.
ಹಾಂ ಹಾಂ
ಅವಾಗ 1,000 ರೂಪಾಯಿ 1 ಎಕರೆ ಏನು ತೊಂದಾರ ಇವು.
72ರಾಗ.
ಹಾಂ ರೀ.
ಆಮೇಲೆ ನೀವಿಷ್ಟು 170.
ಮುಂದೆ 125 ಎಕರೆ ನಾ ತೊಂದಿನಿ.
ಹ್ಞೂ
ನಮ್ಮೆಲ್ಲ 12 ಇದು ಸಾವಿರದ ಒಂದು ನಾ 13,000ದಂಗೆ ತೊಂದಿನಿ. ಅದು 13,000 ತೊಂದಿನಿ, 70,000 ತೊಂದಿನಿ, 42,000 ತೊಂದಿನಿ, ಲಾಸ್ಟ್ 11 ಲಕ್ಷ ತೊಂದಿನಿ.
ಹಾಂ ಹಾಂ ಹ್ಞೂ ಹ್ಞೂ ಈಗ ಇಲ್ಲಿ ಭೂಮಿ ರೇಟ್ ಏನದ ರೀ?
10 11 10 11 12 15 ತನಕ ಅದಾವ.
ಹ್ಞೂ
ಮೊದಲು ಇದೇ ಗುಡಿಸ್ಲಾ, ಇಲ್ಲೇ ಈಗ ಇವೆಲ್ಲ ದನಗಳು ಗೂಂಟ.
ಇದೇ ಗುಡಿಸ್ಲಾಗಿದ್ರೆ
ಹಾ, ಅಲ್ಲಿಂದ ಈಗ ಅನುಕೂಲ ಆಗಾನ ಈಗ ಅಲ್ಲಿ ಪೈಸೆ ಆಯ್ತು, ರೋಡ್ ಸೈಡ್ ಆಯ್ತಂತ ಎಲ್ಲ ಅಲ್ಲಿ ಹೋಗಿ ಇದು ಹಿಂಗೆ ಉಳ್ದದ್ರಿ. ಅದು ಇವು ಮೊದಲೇ ಹೊಲ ನಮ್ಮ ಅಪ್ಪ ತೊಂದಿದ್ರಿ, ಅದು ನಾ ತೊಂದಿದ್ರು.
ಇದು ಮೊದ್ಲಿದ್ದು ಹೊಲ ರೀ ಇದು ನಿಮ್ಮ ಮಾಮವ್ರು ತಗೊಂಡಿದ್ದು? ಹಾಂ ಹಾಂ, ಅದನ್ನ ನೀವು ತಗೊಂಡಿರೋದು? ಹಾಂ
ಅಲ್ಲಿಂದ ಅದು ಈ ಕಡೆ ತೊಂದಿವ್ರಿ. ನಡು ಗೋಧಿ ಅದಲ್ಲ, ಗೋಧಿ ಇದ್ದದ್ದು, ಕಬ್ಬು ಇದ್ದದ್ದು, ಮುಂದೆ ದ್ರಾಕ್ಷಿ ಇದ್ದದ್ದು, ನಿಂಬಿಡ ಇದ್ದದ್ದು, ಇದು ಎಲ್ಲ ಒತ್ತಟೆ 72 ಎಕರೆ ಒಂದೇ ಡಾಗ್ ಐತ್ರಿ.
ಹಾಂ, ಆ ಕಡೆ. ಹಾಂ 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 ಹಾಂ, ಅದು ಗೋಧಿ ರೀ ಬರ್ಬೇಕಾಗಿತ್ತಲ್ರಿ?
ಹಾ, ಇಲ್ಲಿ ಗೋಧಿ ಗೋಧಿ ಐತ್ರಿ ಇದು.
ಹಾಂ ಹಾಂ.
ಹ್ಞೂ ಹ್ಞೂ ರೀ, ಬರ್ರಿ.
ಹೋಗಾನ್ರಿ, ಬರ್ರಿ.